ನೀ ಚೈನಾಕ್ ಹೋಗಿ ದುಡ್ಕೊಂಬರೋದಕ್ಕ ಈಕಿ ತಲೆಯಾಗ ಏನು ತುಂಬು ತುಂಬಿ ನಾ ಮದುವೆ ಆಗಿ ಎರಡು ಮಕ್ಕಳು ಹಡ್ದು ನಿನ್ನ ಕೈಯಾಗ ಆಡ್ಸಾಕ ಕೊಡ್ಲಿಲ್ಲ, ನನ್ನ ಹೆಸರು ಕಾಟಪ್ಪನ ಅಲ್ಲ. ಬಂದ್ ಅವ್ವಾ ಬಂದ ಬಿಟ್ಟಲ್ಲಿಕ್ಕಿ ಬರ್ಲಿ ಬರ್ಲಿ ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ಮದುವೆಗೆ ಹ್ಞೂ ಅನ್ಸುದ. ಹದಿನಾರು ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಮತ್ತೈದು ವರ್ಷ ಕೈ ಜಾರುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಮತ್ತೈದು ವರ್ಷ ಉರುಳೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋದಿನ ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನ. I don't say nonsense. Danger, sixteen to twenty danger, twenty to thirty soldier, thirty to forty hunter, ಫಾರ್ಟಿಗೆ ನೀ ಬೆಗ, ಫಿಫ್ಟಿಗೆ ಮೇಲ್ಮಠ.
मुझे तेरे जैसी लड़का मिल जाए तो क्या बात हो, मुझे तेरे जैसी लड़का मिल जाए तो क्या बात हो। मुझे पास बुलाए कभी चुप के चलाए, कभी चैन सा कभी दिल धड़काए। ಗೆಳೆತನ ಮರತ ಮರಗ ಬ್ಯಾಡ ಗೆಳೆಯ, ಸುಮ್ಮಯ ಕಳತಿ. ಗೆಳೆತನ ಮರತ ಮರಗ ಬ್ಯಾಡ ಗೆಳೆಯ, ಸುಮ್ಮಯ ಕಳತಿ.
मुझे तेरे जैसी लड़की मिल जाए तो क्या बात हो, मुझे तेरे जैसी लड़की मिल जाए तो क्या बात हो। कभी पास बुला, कभी चुप के हंसा, कभी दिल धड़का, मेरा चैन चुराए। That's all.
सुबह से लेकर शाम तक, शाम तेरे तेरी रात तक, रात मेरी सुबह तक, सुबह तेरी रात तक।
ಆ ವಾವ್
मुझे प्यार करो, ओ, मुझे प्यार करो, मुझे प्यार करो, मुझे प्यार करो। ಸಂಜೆಯ ಹಿಡಿದ ಮಧ್ಯಾಹ್ನ, ಮಧ್ಯಾಹ್ನ ಹಿಡಿದ ಸಂಜೆ ಸಂಜೆಯ ಹಿಡಿದ ನಾಳೆ ತನ, ನಾಳೆ ಹಿಡಿದ ಸಂಜೆ ತನ, ಪ್ರೀತಿ ಮಾಡ್ತನೋ ಲವ್ ಮಾಡ್ತನೋ, ಪ್ರೀತಿ ಮಾಡ್ತನೋ ಲವ್ ಮಾಡ್ತನೋ.
ಅಕ್ಕ
ಓ ಯಾರೋ ಯಾರೋ ದೊಡ್ಡ ಸಾಹೇಬ್ರು ನಿಂತಾರಂತ ಕಾಣತ್ತ. ನಮಸ್ಕಾರ ರೀ ಸಾಹೇಬ್ರ.
ಆ ಸಮಯ ಗದ್ದಲಕ್ಕೆ ಬೆತ್ತದು. ಎಸ್, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಇದೇಂತಂದ್ರೆ ನಾ ನಮಸ್ಕಾರ ಅಂದ್ರೆ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ಅಂತೀರಲ್ಲ ನೀವು.
ಇಂಗ್ಲೀಷ್ನ್ಯಾಗ ನಾನು ನಿಮಗೆ ನಮಸ್ಕಾರ ಅನ್ನಕ ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ ಅಂದೆ.
ಓ ಇಂಗ್ಲೀಷ್ನಾಗನ ಅಂದಂಗ ಅಂದಂಗ ಈ ಊರಿಗೆ ಹೊಸರು ಅಂತ ಕಾಣತ್ತ.
ಓಕೆ, ಪೂರ್ತಿ ಮೈಕಲ್ ಜಾಕ್ಸನ್,
ಅಂದಂಗ ನಿಮ್ಮ ಹೆಸರು? ನಿಮ್ಮ ಅವ್ವನ ಹೆಸರ?
ಮೇರಿ ಅಮ್ಮ,
ನಿಮ್ಮ ಅಪ್ಪನ ಹೆಸರ?
ಸೈಕಲ್ ಜಾಕ್ಸನ್.
ಅಯ್ಯವ್ವಾ, ಎಂತೆಂತ ಹೆಸರ ಬರಾಕತ್ತಾವ ಇತ್ತಿತ್ಲಾಗ ಅಂತೀನಿ. ಅಂದಂಗ ನೀವು ಏನ್ ಕೆಲ್ಸದ ಮ್ಯಾಗ ಬಂದಿರಂದ್ರಿ?
ಸೂಟ್ಸ್ ಮಾಡಕ್ ಬಂದ್ವಿ.
ಸೂಟ್ಸಾ?
ಹಾ, shooting shooting
ಸೂಟ್ಸ್ ಅಂದ್ರ shooting.
S.
ಓ ಶೂಟಿಂಗ್ ಶೂಟಿಂಗ್ ಎಲ್ಲಿ ನಡ್ದೈತ್ರಿ? ಎಲ್ಲಿ ನಡ್ದೈತಿ?
ಕಬ್ಬಿನ ಪಡದಾಗ, ಜಾಲಿ ಕಂಟ್ಯಾಗ ಜುಳು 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 ನೀರು ಹೋಗಿರ್ತಾವ ಅಲ್ಲೇ.
ಆ ಆ ಅಯ್ಯ, ಇದೆ ಅಂತದ್ರಿ ಕಬ್ಬಿನ ಪಡದಾಗ ಅಲ್ಲೇ ಇಲ್ಲೇ ಅಲ್ಲ, ಪಾರ್ಕ್ನ್ಯಾಗ ಅಲ್ಲೇ ಇಲ್ಲೇ ನೋಡೋದು ಕೇಳಿ ನಾನು ಮಾಡೋದು ಕೇಳೀನಿ. ಇದೇನ್ರಿ ಜುಳ್ ಜುಳ್ ನೀರ ಕಬ್ಬಿನ ಪಡದಾಗ?
ಎಲ್ಲರೂ ಅಲ್ಲೆಲ್ಲಿ ಮಾಡ್ರಿ, ಮತ್ತು ಇಲ್ಲಿ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ನಾವು ದೊಡ್ಡ ಬಜೆಟ್ ಹಾಕಿ ಕಮ್ಮಿ ಪಿಕ್ಚರ್ ತೆಗಿಯಾಕತ್ತೀವಿ.
ಆ ಅಂದಂಗ ನಾನು ನೋಡಕ್ ಬರ್ಲ್ರಿ?
ಬರ್ಬೋದಾಗಿತ್ತು, ಆದ್ರೆ ಏನು ಮಾಡೋದು, ನಮ್ಮ ಹೀರೋಯಿನಿ ಕಬ್ಬಿನ ಪಡದಾಗಿಂದ ಹಾಸಿ ಬರ್ಬೇಕಾದ್ರೆ ಎಡಿ ಬಿದ್ದು ಮೊಣಕಾಲು ಚಿಪ್ಪ ಕಡ್ಕೊಂಡ್ಬಿಟ್ಟಳ ಆಯ್ತು.
ಯವ್ವಾ ಪಾಪ.
ಅದಕ್ಕಾಗಿ ಬೇರೆ ಹೀರೋಯಿನ್ಗಳನ್ನ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ.
ಅಯ್ಯ ಅಲ್ರಿ, ನೋಡಕ್ ನಾ ಎಷ್ಟು ಚಂದ ಕಾಣ್ತೀನಿ. ಅಲ್ಲ ಮೋನ್ಯಾಗೆಲ್ಲಾರ ಹೇಳ್ತಿದ್ರು ನೋಡಕ್ ಭಾಳ ಚಂದ ಅದಿ, ಹೀರೋನ್ ಗತಿ ಕಾಣ್ತಿ, ಯಾವ ಪಿಕ್ಚರ್ದಾಗರ ಸೇರ ಇಲ್ಲ ಧಾರಾವಾಹಿಗಾರ ಸೇರ ಅಂತ ಹೇಳಿ.
ಏನಂತ
ಹಂಗಾದ್ರ ನಾ ಬಂದ್ರೆ ನಡಿತೈತ್ರಿ?
ನಿಮ್ಮ ಮೇಲೆ ಸಿಟ್ಟಿಲ್ಲ ನನಗೆ, ನೀವು ಚಂದದಿನಂತ ಯಾರು ಹೇಳ್ಯಾರಲ್ಲ ಅವ್ರು ನನ್ನ ಕೈಯಾಗ ಸಿಗಬೇಕು.
ಆ
ಉಪ್ಪಿಟ್ಟು ತಿನಿಸ್ ತಿನಿಸ್ ಹೊಡಿತೀನಿ ಅವರು.
ಅಂದ್ರೆ ನನ್ ಹುಳ ಆಯ್ತೈತೇನ್ರಿ?
ಏ ಹೇ no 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 no, ಅವ್ರು ಬರೀ ಚಂದ ಅಂತ ಹೇಳಿದಾರ್ರಿ. ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡಲು ಬಂದ ಬೋಳ ನಟರಾಜ ಚಂದಿರ.
ವಾವ್, ಸೋ ನೈಸ್.
Nice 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 nice. ಸಾಕು ಸಾಕು ಸಾಕು, ಗೆದ್ವಿ ನಾವೆಲ್ಲರೂ ಸೇರಿ ಗೆದ್ದು ಬಿಟ್ಟಿವಿ ಈಗ, ಸಾಕು.
ನಾ
ಹ್ಮ್ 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 ಏ ನೀವು ನೋಡಕ್ಕನಕಿನ ಆ್ಯಕ್ಟಿಂಗ್ ಮಾಡ್ತೀರಿ ನೀವು, ಆದ್ರೆ ಮೊದಲು ನಿಮ್ಗೆ ಚೆಕ್ಸ್ ಮಾಡ್ಬೇಕಲ್ಲ,
ಹಂಗಾರ ನಾ ನೋಡಕ್ ಏ ಮಾಡ್ತೀನಿ ಮಾಡ್ತೀನಿ ರೀ. ಚಕ್ಸ್ ಚಕ್ಸ್
ಚೆಕಪ್ ಮಾಡ್ಬೇಕಾಗ್ತದ.
ಚಕ್ಕಪ್ಪ ಏ ಮಾಡ್ರಿ ಮಾಡ್ರಿ.
ಅಂದ್ರೆ ಮೊದಲ ನಿಮ್ಮನ್ನು ನಾವು, ನೀವು ನಮ್ಮ ಪಿಕ್ಚರ್ನ ಬರ್ಬೇಕಂದ್ರೆ ನಿಮ್ಮದು ಸೊಂಟ, ಸಾರಿ ಸಾರಿ ಕಂಠ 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 ಅನ್ನೋಕೆ ಸ್ಲಿಪ್ ಆಯ್ತದು, ಕಂಠ ಚೆಕ್ ಮಾಡ್ಬೇಕಾಗ್ತದೆ.
ಹ್ಞೂ ಸೊಂಟ ಕಂಠ ಏ ಮಾಡ್ರಿ ಮಾಡ್ರಿ, ಯಾರು ಬೇಡ ಅಂತಾರ.
ಎಲ್ಲಿ ಒಂದು ದಿವಂಗತ ಹಾಡು ಹಾಡ್ರಿ ನೋಡೋಣ,
ದಿವಂಗತ
ಯಾವ್ದಾದ್ರು ಒಂದು ಚಲೋ ನಿಮ್ಮ ರಿಕಾರ್ಡ್ ಯಾವ್ದು ಬರ್ತದೆ ಪೂರ್ತಿ ಹಾಡಿ.
ಹಿಂಗಂದ್ರೆ ರಮಯ್ಯ ಒತ್ತಾವಯ್ಯ ರಮಯ್ಯ ಒತ್ತಾವಯ್ಯ ರಮಯ್ಯ ಒತ್ತಾವಯ್ಯ ರಮಯ್ಯ ಒತ್ತಾವಯ್ಯ ಎರದಿಲ ತುಜ ಗಯಾ ತುಜುಕೋ ದಿಯಾ ತೆರೆ ದಿಲ ತುಜುಕೋ ದಿಯಾ ಮೇರೆ ದಿಲ ತುಜುಕೋ ದಿಯಾ ರಮಯ ವತಾವಯ ರಮಯ ವತಾವಯ ರಮಯ ವತಾವಯ ರಮಯ ವತಾವಯ तेरे दिल तुझको दिया मैंने दिल तुझको दिया तेरे दिल तुझको दिया मैंने दिल तुझको दिया. ಹೆಂಗೈತಿ ಹೆಂಗೈತಿ ಹೆಂಗೈತಿ?
Wow wow, nice. I like it, I like it, I like it. ಈ ನಿನ್ನ ಥಳಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ. I like it, I like it, I like it. ಅಂದಾಗೆ ಹಾಡಿನ ತುಂಬ ಸೊಗಸಾಗಿ ಹಾಡಿದ್ರಿ.
ಹ್ಮ್
ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕಲ್ಲ.
ಏ ಮಾಡ್ರಿ ಮಾಡ್ರಿ, ಯಾವ್ದೇನಂತ ಹೇಳ್ರಿ.
ಹಾಂ, ಅದು ನಮ್ಮ ಪಿಕ್ಚರ್ನಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಫಸ್ಟ್ ನೈಟ್ ಸೀನಾ?
ಹಾಂ, ಆ ಫಸ್ಟ್ ನೈಟ್ ಸೀನಲ್ಲಿ ನೀವು ಹಾಲು ತಗೊಂಡು ಸ್ವಂತ ಗಂಡನಿಗೆ ಕೊಡಬೇಕು.
ಯಾಕೆ ಸತ್ ಅಂದ್ರೆ ಇಟ್ಟು ದಿನ ಬಾಡಿಗೆ ಗಂಡ ಕೊಡ್ತಾರೆ?
ಛೆ, ಹಂಗಿಲ್ಲ, ಅಲ್ಲಿ ಭಾಳ ಮಂದಿ ಇರ್ತಾರಲ್ಲ, ನೀವು ಗಂಡನ ಹುಡುಕಾಡಿ ಕೊಡ್ಬೇಕು.
ಆಯ್ತು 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 ಆಯ್ತು.
Please excuse me please.
ಹಾ
Yes. ಒಳಗೆ ಹೋದ್ಲೇನಿಕ್ಕೆ ಬಂದ.
ಗಂಡ, ಏ ಗಂಡ, ಹಾಲು ಕುಡಿತೀಯೋ ಇಲ್ಲ ನಾನ ತೆಳಗ ಗಡಿ ಬಾಯಾಗ ಸುರು ಅಂದ್ಯೋ. ಹೆಂಗೈತ್ರಿ ಹೆಂಗೈತಿ?
ಇದು ಗಂಡಗೆ ಹಾಲು ಕೊಟ್ಟಂಗೆ ಆಗ್ಲಿಲ್ಲ ಇದು.
ಹ್ಞೂನ್ರಿ.
ಗಂಡ ನಿನ್ನ ತಿಂಡರ್ ಏನಂದಂಗೆ ಆತೆ. ಅವ ಗಂಡನ ಬದುಕೆ ನಾವು ಒಳಗ ಸತ್ತನವ. ಅವ್ವಿ ಹಿಂಗೆ ಕೊಡ್ತಾರ ಆ ಹಾಲು.
ಮತ್ತಿನ್ನೆ ಮತ್ತಿನ್ ಹೆಂಗ್ರಿ
ಹೆಣ್ಣು ಮಕ್ಕಳು ನಡೆದು ಬಿಟ್ರೆ ನಾನಾ ಗಣಮಗನೋ ಸಹಿತ ಬಾಕ ಬರಲೇ ಬಿದ್ದಿರ್ಬೇಕವ.
ಅದು ಹೆಂಗೆ ಹೇಳ್ರಿ?
ಅದು ಹೆಂಗಿರುತ್ತಂದ್ರೆ ನಾ ತೋರಿಸ್ತೀನಿ ಸರ.
ಹ್ಞೂನ್ರಿ.
ಆ ಕ್ರಿಶ್ಚಿಯನ್ ರಿವರ್ಸ್ ತೊಗೋಬೇಕಾರೆ ಹೇಳಿದ್ದಲ್ಲ,
ಹಂಗ್ಯಾಕ್ರಿ ಅದ?
ಒಂದ ರೂಮ್ನಾಗ ಇಬ್ಬರೇ ಇರ್ತೀರಿ ನೀವು. ಜೋರು ಉಸುಲು ಬಿಟ್ಬಿಟ್ರೆ ಗಂಡ ಪಡ್ನ ಬಡದ್ಬಿಡ್ತಾನ ಅವ. ಅಟ್ಟ ಬಿಟ್ಟಾಳ ಇಲ್ಲ.
ಹಂಗ್ಯಾಕೆ ತೆಗೆದು ಮುಚ್ಚಿದ್ರ
ಶರಗು ಹಿಂಗೆ ತೆಗೆದ್ರೆ ಹಂಡ್ರೆಡ್ ಡೇಸ್ ಹೋಗ್ತಾವ ಪಿಕ್ಚರ್.
ಸರ್? ಅಂದ್ರ ಮುಚ್ಚಿದ್ರ
ಮೂರ ದಿವ್ಸಕ್ಕೆ ಬಕ್ಕ ಬರಲೇ ಬೀಳ್ತಾವ.
ಹಂಗ ಬಂದ್ರ
ಮುಗಿತು ಎಲ್ಲ ಅವಾರ್ಡ್ ನಿಮಗೆ. ಅವಾರ್ಡ್ಗಳು ತೊಗೊಂಡೋಗ ಟಮ್ ಟಮ ತೊಗೊಂಬರೋದು ನೀವು. ಹಿಂಗೆ ಬಂದ್ರೆ ಏನರ ಗಂಡ ಹಾಲು ಕುಡಿತಾನ ಕೆಲಸ ಆಕತಿ. ಅದು ಬಿಟ್ಟು ಕುಡಿತಾರೆ ಬಿಡೇ ಅಂದ್ರೆ ಮಗ ಕಡೆ ತಂದು ಹೋಗೋದು ಹೋಗ್ಬಿಡ್ತಾನ ಆ ಕಡೆ. ಮತ್ತೆ ಬಾರನೆ ಹೋಗಿ ಕುಂತು ಕುಡ್ದು ಹಾಳು ಮಾಡಿಬಿಡ್ತಾನೆ ನಡಿ ಆ ಕಡೆ.
ಆಯ್ತು ಬಿಡ್ರಿ. ಇಷ್ಟೆಲ್ಲ ಹೇಳಾಕತ್ತಿರಲ್ಲ ಅಂದಂಗ ನಿಮ್ ಪಿಕ್ಚರ್ ಹೆಸರು ಹೇಳಿಲ್ಲ ನನಗ.
ಸಾರಿ, ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಆ ನಗು ಮುಖದ ದ್ಯಾಮವ್ವ ಇದೆ ಅಂತಂದ್ರ ಹೆಸರು
ಹೌದು, ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ. ಅದಕ್ಕೆ ಇದು ಹೊಸ ಪಿಕ್ಚರ್ ಹೆಸರು ನಗು ಮುಖದ ದ್ಯಾಮವ್ವ.
ನಗು ಮುಖದ ದ್ಯಾಮವ್ವ.
ನಮ್ಮ ಪಿಕ್ಚರ್ನಲ್ಲಿ ಹೀರೋ ಇಲ್ಲ, ಒಬ್ಳೆ ಒಬ್ಳೆ ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಆ ಒಬ್ಬಳ ಹೀರೋನಿ, ಎಂಟು ಮಂದ್ಯಾ?
ಓಕೆ, ಎಂಟು ಮಂದಿ ವಿಲನ್ಗಳು. ಹೀರೋಯಿನ್ ಎಂಟು ಸಲ ರೇಪ್ ಮಾಡ್ರು ಆಕೆ ನಕ್ಕೊಂತ ಇರಬೇಕು.
ಅಲ್ಲ, ಎಂಟು ಸರ ರೇಪ್ ಮಾಡ್ರಿ ಆಕ್ಯಾಕ ನಕ್ಕೊಂತಿರ್ತಾಳ, ಸತ್ತ ಹೋಗಿರ್ತಾಳ.
ಅದಕ್ಕಾಗಿ ಆಂಬ್ಯುಲೆನ್ಸ್ ಮಗ್ಲೇ ನಿಂದಿರ್ಸಿರ್ತೀವಿ ನಾವು. ಡೈರೆಕ್ಟರ್ ಸಾಹೇಬ್ರು ನಂಗೆ ಸುಸ್ತಾಗ್ತಾ ಇದೆ ಅಂದ್ಬಿಟ್ರೆ ಮುಗ್ದು, ಮತ್ತೆ ಸಲ ಹಚ್ಚೋದು, ಮತ್ತೆ ಕರ್ಕೊಂಬರೋದಕ್ಕೆ ಮೊಟ್ಟೆ ಬಿಡಾಗಿಲ್ಲ ಸಡ್ಲಾಕಿಲ್ಲ.
ಸಡ್ಲ ಬಿಡಂಗಿಲ್ರಿ.
ಅದೇ ಹಂಗ್ರಿ ರೊಕ್ಕ ಕೊಟ್ಟಿರ್ತೀವಿ,
ಅಲ್ಲ, ಇಷ್ಟೋ ತನ ಬರ್ರಿ ಇದನ್ನ ಹೇಳಾಕತ್ತೀರಿ, ನೀವು ಮಾತು ಕಟ್ಟಾಕತ್ತೀರಿ, ನಾನು ಮಾತು ಕಟ್ಟಾಕತ್ತೀನಿ ಅಂದ್ರೆ ನಿಮ್ಮ ಪರಿಚಯ ಅಲ್ಲ, ನಿಮ್ಮ ಮಕ್ಕ ಅಂತೂ ನಾನು ನೋಡಕ ಆಗವಲ್ದು.
ಮತ್ತಿಬ್ರು ಅದಕ್ಕೆ ಕೆಲಸ. ಮತ್ತೆ ಇಟ್ಟೋದ್ರೆ ಏನು ನೋಡಿದ್ರಿ ನೀವು?
ಅಲ್ಲ, ಚಂದಾಗೆ ಕಾಣಿಸ್ಲಿಲ್ರಿ, ಚಾಸ್ಮ ಹಾಕೊಂಡಿರಲ್ಲ, ಅದಕ್ಕೆ ಯಾರಂತ ಗುರ್ತನ ಹಿಡಿಕಾಗ್ಲಿಲ್ಲ. ಸ್ವಲ್ಪ ನಿಮ್ಮ ಚಾಸ್ಮ ತೆಗಿತೀರ, ನಾನು ಬಂದು ತೆಗಿಲೋ?
ಏ ಅದು ಚಸ್ಮಾ ಅಲ್ಲದು, ಗೂಗಿಲ್ ಅಂತಾರೆ ಅದಕ್ಕೆ.
ಗೂಗಿಲ್ ಇದೆ ಅಂತಂದ್ರೆ ಗೂಗಿಲ
ಹಾ, ಗೂಗಿಲ್ ಇದು.
ಗೂಗಿಲ್
ಹ್ಞೂ, ಬೇಡ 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 ಬೇಡ, ಅವಕ್ಲೆ ಕಳ್ಳ.
ನೀನು ಹೋಗೋದು ಹೋಗಿ ಓನ್ಲಿ. ಇದೇ ಇದು ಮಂಗ್ಯಾನ ಸಂಗ್ಯಾ ನಂಗೆ ಆಗಿ ಬಂದಿಯಲ್ಲ. ಹೋ
ಅದು ಹಂಗಲ್ಲ ವಿ, ನೀ ಅಂತೂ ಒಟ್ಟನ್ನು ಮದುವೆ ಹಾಕೊಲ್ಲೆ ಅಂದೆ, ಅದಕ್ಕೆ ನಾನು ಫಾರಿನ್ ಸಾಯ್ಬಿಟ್ಟೆ ಅಂದ್ರೆ ನೀ ಮದುವೆ ಹಾಕಿ ಅಂತ ತಿಳ್ಕೊಂಡೆ.
ಆ ಮತ್ತೆ ಇಂಗ್ಲೀಷ್ನಾಗ ಕಟ್ಟಾಕತ್ತಿದ್ಯಲ್ಲೋ.
ಈಗ ನಾನು ಪೂರ್ತಿ ನಾ ಒಟ್ಟೆ ಈಗ ಇಂಗ್ಲೀಷ್ನಾಗ
ಅಬ್ಬಬ್ಬಬ್ಬ, ಹಂಗಾದ್ರೆ ನಾ ಏನು ಕೇಳ್ರಿ ಬರೀ ಇಂಗ್ಲೀಷ್ನಾಗ ಹೇಳ್ತಿ
ಎಲ್ಲ ಬೆಳಿಗ್ಗೆದ್ ನಾಷ್ಟನು ಇಂಗ್ಲೀಷ್ನಾಗ, ಮಧ್ಯಾಹ್ನದ ಊಟನೂ ಇಂಗ್ಲೀಷ್ನಾಗ, ಈಗ ಚಾ ಸಹಿತ ಇಂಗ್ಲೀಷ್ನಾಗ ಕುಡ್ದ ಬಂದೆ.
ಕರೇನ?
ಹ್ಞೂ,
ಹಂಗಾದ್ರೆ ನಾ ಏನು ಕೇಳ್ತೀನಿ ಎಲ್ಲ ಹೇಳ್ಬೇಕು ಮತ್ ನೀ ಹೇಳಿ.
ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಕರೆಂಟ್ ಊರಲ್ಲಿಲ್ಲ,
ಹೌದಾ, ಕರೆಂಟ್ ಬರ್ವಲ್ದು
ಅದು ಮಾತು.
ಹಿಂಗ. ಅವಾಗ ಏನಂತಾರ?
ಸಿಲ್ಲಿ ಕ್ವಶನ್ಸ್. ಅವಾಗ ಹೌಸ್
ಹಾ, ಅಪ್ಪಗೆ ಏನಂತಾರ?
ಮ್ಯಾಲೆ ಐತಿ, ಮ್ಯಾಲೆ ಐತಿ ಅದು.
ಕಾಕಾಗ ಏನಂತಾರ?
ಇಲ್ಲೇ ಫೇಲ್ ಮಾಡಿದ್ರು ಅವರು. ಕಕ್ಸ್, ಯಾಕಂದ್ರೆ ಕಾಕ ಸಣ್ಣ ಇರ್ತಾನಲ್ಲ ಅವ್ನು ಕಕ್ಸ್ ಅಂತ.
ಅಕ್ಕನ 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 ಕಾಕನ ಮಗಳಿಗೆ ಏನಂತಾರ? ರಿವರ್ಸ್ ಇಲ್ಲ, ಓನ್ಲಿ ಸಿಂಗಲ್.
ಅಯ್ಯಪ್ಪ, ಅಲ್ಲ ಇಂಗ್ಲೀಷ್ನಾಗ ಇಷ್ಟು ಉದ್ದಿರಂಗಿಲ್ಲ, ಅಷ್ಟ ಸಂಕ್ಷಿಪ್ತ.
ಹಾ, ಏನ
ಹಾ ಹ್ಞೂ ಔಟ್ ಕ್ಲಾಸ್,
ಇಷ್ಟನಾ?
ಹಾ ಹ್ಞೂ ಔಟ್ ಕ್ಲಾಸ್.
ಔಟ್.
ಇದೇನಿದು ನೀನ ಅಂದಲ್ಲ ಈಗ? ಅವನ ಅಕ್ಕನ ತಂಗಿ ಮಗಳ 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 ಸ್ವಾದರ್ತಿ ಮಗಳ ಲಾಸ್ಟ್ ಉಸ್ ಹಚ್ಚಿಬಿಟ್ರೆ ಮುಗದ ಹೋತ.
ಹಾ, ಹ್ಞೂ, ಔಟ್.
ಇಂಗ್ಲೀಷ್ ಪ್ಲೂಸ್
ಎಲ್ಲ ಇಂಗ್ಲೀಷ್. ಹಾಗಾದ್ರೆ ಇನ್ನೊಂದು ಕೇಳ್ತೀನಿ, ಚಂದಂಗೆ ಹೇಳ್ಬೇಕು ನನಗೆ.
ಎಷ್ಟು ಸಲ ಚಂದ ಹೇಳ್ಬೇಕಲ್ಲ, ಪೌಡ್ರ್ ಹಚ್ಕೊಂಬರ್ಲ ಹೋಗಿ.
ಬಾ, ಪೌಡ್ರ್ ಬ ಹಾಂ, ಬಾ ಕೂತ್ ಬಾ, ಏನ ಬಾ ಹೇಳಾಕ ನಾನು. ಹಾಗಾದ್ರೆ ಇದಕ್ಕೇನಂತಾರ?
ಕೂದಲ್ಸ್
ಇದಕ್ಕೇನಂತಾರ?
ಕೂಡ್ಸ್
ಇದಕ್ ಅಯ್ಯ,
ಏಯ್, ಅದನ್ನೆಲ್ಲ ಜಗ್ ಬಾಡ್ತದನ್ನ.
ಹಾ
ಇದು ಅರ್ಜೆಂಟ್ ಬೆಲ್ಟಾಸ್, ಇದು ಇದು ಜಗ್ ಬಿಟ್ಟಿದ್ದು ಕುಲ್ಲಾಗತ್.
ಅರ್ಜುನ್
ಆಮೇಲೆ ಆಕ್ಲಾಂಡ್ ಬೋಕ್ಲಾಂಡ್
ಅದೇನು ಅಯ್ಯಯ್ಯ ಹಿಂದ್ ಜಿಪ್ ಹಿಂದಿಟ್ಟೆ ಅಲ್ಲ, ಅದಕ್ಕ ಮುಂದೆ ಹಾಕೋತಾರ, ಉಲ್ಟಾ ಹಾಕೊಂಡಿ ನೋಡಿ ನೀನು.
ಹಿಂಗೆ ಇಲ್ಲವಿ, ಗಂಡಸ್ರ ತ್ರಾಸ ನಮಗ ಗೊತ್ತದು.
ಯಾಕೆ ಏನಾಯ್ತು?
ಅದು ಹೊಸ ನಮ್ನಿ ಜೀನ್ಸ್ ಪ್ಯಾಂಟ್ ಬಂದಾವ ಈಗ.
ಹಾ
ಅವನವನು ಅದಕ್ಕೆ ಏನು ಮಾಡಿಬಿಟ್ರ, ಬಟನ್ ಇಷ್ಟ ಇಟ್ರ, ಹೋಲು ಗುಂಡಿ ಇಷ್ಟು ದೊಡ್ಡದಿಟ್ರ.
ಹ್ಮ್ ವಾ
ಇದು ಬಂದಾಗ ಚರ್ಗಿ ತಳಗಡಾಕ್ಸತ್ ಪುರ್ಸತ್ ಕುಡಿದ್ರು ನಾವು.
ಹಾ
ಹಿಂಗ ಕೈಯಾಗ ಇಟ್ಕೊಂಡು ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡೋದಕ್ಕೆ ಪಡೆಡೆಡೆ ಅಂತ ಹೋಗ್ಬಿಡ್ತದೆ. ಅದಕ್ಕೆ ಅವ್ರಕ್ಕಿಂತ ಶೆಣೆ ನಾವು ಆಗ್ಬಿಟ್ಟಿವಿ.
ಮತ್ ನೀರ
ಜೀಪ್ ಹಿಂದೆ ಹಚ್ಚಿಬಿಟ್ಟಿರ್ತೀವಿ, ಎಷ್ಟ ಸ್ಪೀಡ್ನ್ಯಾಗ ಬರಲಿ ಅವ್ನು ಅವನದು ಜಿಪ್ ತೆಗೆದ್ಬಿಟ್ಟು ಹೊಡಿ ಎರಡು ಎಕರೆ ಅನ್ನೋದು ಹಂಗೆ.
ಆ
ಆದ್ರೆ ತೊಳ್ಕೊಳಕ್ ತ್ರಾಸಿಲ್ಲವಿ.
ಮತ್ ಯಾಕಪ್ಪಿ?
ಹುಲ್ ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಹಂಗೆ ಒಂದು ಅರ್ಧ ರೆಕಾರ್ಡ್ ಮುಗಿದಕ್ಕೆ ಒರೆಸ್ಕೊಂಡು ಎದ್ದು ಹೋಗ್ಬಿಡ್ತೀವಿ.
ಆ
ಆದ್ರೆ ಒಂದು ಐದು ನಿಮಿಷ ನೊಣ ಕೆಟ್ಟ ಕಾಡ್ತಾವು, ಉಸ್ ಉಸ್ ಅನ್ಬೇಕಾಕತ್ತೆ ಅಷ್ಟ.
ಹೊಲಸು ಛೀ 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 ಥೂ
ತು ಆಗೆಲ್ಲ ತು ವ್ಯಾಕಿ ಕನಬಾರ್ದು ಅವೇ.
ಅಸಹ್ಯ ಥರ ಎಲ್ಲ.
ಅದ್ರಾಗ ವಿಟಮಿನ್ ಸಿ ಇರ್ತದ.
ಆ
ಹಾ ಇಲ್ಲ ಹ್ಞೂ ಇಲ್ಲ ಬಾಯ್ ಆ ಮಾಡಬೇಡ.
ವಿಟಮಿನ್ ಬರೀ ನೀನು ಇಂಗ್ಲೀಷ್ನಾಗ ಹೇಳ್ತೇನೋ, ನಾನು ರಗಡು ಇಂಗ್ಲೀಷ್ನಾಗ ಕಲ್ತೀನಿ ಈಗ
ಹ್ಞೂ ಮುಗಿತು. ನನ್ನ ಕೂಡ ಸೇರಿದ್ರೆ ಇಂಗ್ಲೀಷ್ನಾಗ ಚಲನ ಇನ್ನು
ಎಲ್ಲ ಇಂಗ್ಲೀಷ್ನ್ಯಾಗ ನಾನು ಹೇಳಿ ಎಷ್ಟು ಚೆನ್ನಾಯ್ತು ನೋಡ ನಮ್ಮ ಮಾವು ಹಂಗ ಅದಕ್ಕೆ ಬರ್ತೈತಿ. ಹನೀಸ್ ಬಾಯ್ಸ್ ಮೂಗ್ಸ್
ಮೂಗು ಮೂಗಿದು ಇದು ಹಿಂಗ್ಯಾಕೆ?
ಮೂಗ್ಸ್ ಬ ಹ್ಞೂ ಎಲ್ಲ ಚೇಂಜ್ ಇರ್ತಾವ. ಬಾಯ್ಸ್ ಎದೀಸ್ what is
ಅದು ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು. ಅದಕ್ಕೆ ಅವಿ ನೀ ನನ್ನ ಮದುವೆ ಆಗೋನು.
ಅದಕ್ಕೆ ಈ ನಮೂನಿ ವೇಷ ಹಾಕೊಂಬಂದೆ ನಾನು.
ಹ್ಞೂ ಹ್ಞೂ ಅವಿ
ಸುಮ್ಮನಿಷ್ಟೆಲ್ಲ ನೀವು ಕಷ್ಟಪಡಾಕತ್ತಿ ಅಂದ್ರೆ ನಾವು ಅಲ್ಲೇ ಅಂತೀನ
ಹ್ಞೂ ಇಲ್ಲ. ಮತ್ತು ನಿಮ್ಮ ಮಾವ ಇದ್ದಾಗ ಒಲ್ಲೆ ಅನ್ನೋದು, ಅವ ಇಲ್ಲ ಹ್ಞೂ ಇಲ್ಲದಾಗ ಹ್ಞೂ ಅನ್ನೋದು.
ಅಬ್ಡ ಅದೇನು ಕೇಳ್ತಿ, ಅದು ಹಂಗ ಮಾಡ್ತೈತಿ.
ಹೌದಾ?
ಅದನ್ನೆಲ್ಲ ಬಿಟ್ಟು ನಿನ್ನಂತವನ ಆಗೋದ್ ಬಿಟ್ರ ಅದನ್ನ ಆಗ್ಲೇ ನಾನು ಆ ಕಸಬ
ಎಸ್, ಈಗ ಹ್ಞೂ ಅಂದ್ಬಿಟ್ಟು ನಡಿ, ನಿನ್ನ ತಾಳಿ ಕಟ್ಟಿ ಕರ್ಕೊಂಡು ಬಿಡ್ತಾರೆ. ನಡಿ ಹೋಗೋಣ.
ಬಾ.
ಬಾರೇ.
ಲಡಬರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿದ್ದರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ.
ನಡುವೂರಾಗ ತಡದರ ತಡಿಲಿ ತರದನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತನಿ ನಾಯಿಂದ, ಏನಾಗದು ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗದು ಆಗಲಿ ಗೆಳತಿ ನಿನ್ನ ಸಂಬಂಧ. ಓರಿಗೋರ ಬಣ್ಣ ಹತ್ತಿರ ತಿರುಗಿ ನೋಡಿದಾಗಿ, ನನ್ನ ಮೋಟನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡನ ಹೆಣನ ಕಟ್ಟಿಕೊಂಡು ಸಾಲಿಗೆ ದಿನ ಹೋಗುವಾಗಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನ ಹಲ್ಲದ ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಕಚ ಕಚ ಕಡಿಗಿ ತರದನ ಬೆಡದಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಕರ ಅಂಜಿಕೆ ನನಗಿಲ್ಲ. ಲಾ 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 ಲಾ.